ನಮ್ಮ ತಾಲೂಕಿಗೆ ಪ್ರಥಮವಾಗಿ ಶಾಸಕರಾಗಿ ಆಯ್ಕೆಯಾದಂಥ ಅನಿಲ್ ಚಿಕ್ಕಮಾದವರು ಮತ್ತೆ ಎರಡನೇ ಬಾರಿಗೆ ಜನರ ಆಶೀರ್ವಾದ ಪಡ್ಕೊಂಡು ಇವತ್ತು 37ನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸ್ಕೊತಾ ಇದ್ದಾರೆ. ತಾಲೂಕಿನಲ್ಲಿ ಸತತವಾಗಿ 7-8 ವರ್ಷಗಳಿಂದ ತಾಲೂಕಿನ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನ ತಾಲೂಕಿನ ಆಡಳಿತವನ್ನು ಸಮರ್ಥವಾಗಿ ನಿಭಾಯಿಸ್ಕೊಂಡು ಬಂದಿದ್ದಾರೆ. ಇನ್ನು ಮುಂದೆನೂ ಕೂಡ ಅವರಿಗೆ ಈ ತಾಲೂಕಿನ ಅಭಿವೃದ್ಧಿಯನ್ನು ಮಾಡಲಿಕ್ಕೆ ದೇವರು ಅವರಿಗೆ ಹೆಚ್ಚಿನ ಶಕ್ತಿಯನ್ನು ಕೊಡಲಿ, ಅವರಿಗೆ ಆಯುಷ್ಯವನ್ನು ಕೊಡಲಿ, ಈ ತಾಲೂಕಿನ ಜನತೆ ಸೇವೆ ಮಾಡುವಂಥ ಅವಕಾಶನ ಕೊಡಲಿ ಅಂತ ಈ ಸಂದರ್ಭದಲ್ಲಿ ನಾನು ಅವರಿಗೆ ಶುಭ ಹಾರೈಸ್ತೇನೆ.
ಸರ್, ಅವ್ರ ಹುಟ್ಟುಹಬ್ಬದ ಪ್ರಯುಕ್ತ ಒಂದು ವಿಶೇಷ ಪ್ರಾರ್ಥನೆ ಮಾಡೋದಾದರೆ ಅವ್ರ ಬಗ್ಗೆ ಸಚಿವ ಸ್ಥಾನದಾಗಿರು ಮತ್ತೊಂದು ಏನಾದ್ರು?
ಅದೇ ಇವತ್ತು ನಮ್ಮ ಎಲ್ಲ ಮುಖಂಡರುಗಳೆಲ್ಲರೂ ಕೂಡ ಸೇರಿ ಸುಮಾರು ನೂರಾರು ಜನ ವರದಸ್ವಾಮಿ ದೇವಸ್ಥಾನದಲ್ಲಿ ಅವರ ಹೆಸರಿನಲ್ಲಿ ಪೂಜೆಯನ್ನು ಮಾಡಿಸಿ ಅವ್ರಿಗೋಸ್ಕರ, ಅವರ ಆರೋಗ್ಯ ಭಾಗ್ಯಕ್ಕೋಸ್ಕರ ಪ್ರಾರ್ಥನೆಯನ್ನು ಮಾಡಿದ್ದಾರೆ. ಮತ್ತು ಹಾಸ್ಪಿಟಲಲ್ಲಿ ಸುಮಾರು 100 ಜನ ರೋಗಿಗಳಿಗೆ ಹಣ್ಣು ಹಂಪಲುಗಳನ್ನ ಎಲ್ಲರೂ ಕೂಡ ಇವತ್ತು ವಿತರಣೆ ಮಾಡಿದ್ರು. ಮತ್ತು ಶಾಲಾ ಮಕ್ಕಳಿಗೆ ಕೂಡ ಪುಸ್ತಕ, ಪೆನ್ನು ಈ ಥರ ವಿತರಣೆ ಮಾಡಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸಮಾಜ ಸೇವಾ ಕಾರ್ಯಗಳನ್ನ ಹಮ್ಮಿಕೊಂಡು ಅವರಿಗೆ ಇನ್ನೂ ಹೆಚ್ಚಿನ ಶ್ರೇಯಸ್ಸು ಬರೋ ರೀತಿ ನಾವೆಲ್ಲರೂ ಕೂಡ ದುಡಿತೀವಿ.
ಸರ್, ಸಚಿವ ಸ್ಥಾನಕ್ಕೆ KN Rajanna ರಾಜೀನಾಮೆ ನೀಡಿದ ಬಳಿಕ ಶಾಸಕ ಅನಿಲ್ ಚಿಕ್ಕಮಾದುಗೆ ಸಚಿವ ಸ್ಥಾನ ಸಿಗುತ್ತೆ ಅಂತ ಒಂದು ಕೇಳ್ಬರ್ತೀವಿ, ಚರ್ಚೆ ಆಗ್ತಿದೆ ಸರ್, ಸಿಗ್ಬೋದಾ ಸರ್ ಒಂದು ವೇಳೆ ಸಂಪುಟ ಪುನರ್ರಚನೆ ಆದರೆ?
ಅದಕ್ಕಿಂತ ಮುಂಚೆಯಿಂದನೂ ನಾವು ಎಲ್ಲರೂ ಎರಡನೇ ಬಾರಿ ಗೆದ್ದಾಗಲೇ ಅವ್ರಿಗೆ ಮಂತ್ರಿ ಸ್ಥಾನ ಸಿಗಬೇಕು ಅಂತ ನಾವೆಲ್ಲರೂ ಕೂಡ ಆಸೆ ಪಟ್ಟಿದ್ವಿ. ಮುಂದಿನ ದಿನಗಳಲ್ಲಿ ಅವ್ರಿಗೆ ಅದು ಒಳ್ಳೇದಾಗುತ್ತೆ, ಮುಂದೆ ಸಚಿವರಾಗಿ ರಾಜ್ಯದ ಸೇವೆ ಸಲ್ಲಿಸ್ತಾರೆ ಅಂತ ನಾವೆಲ್ಲರೂ ಕೂಡ
ತಾಲೂಕು ಮಟ್ಟದ ಲೀಡರ್ ಹೋಗಿ ಏನಾರು ಹೈಕಮಾಂಡ್ ಅವ್ರನ್ನ ಭೇಟಿ ಮಾಡಿದ್ದಾರೆ, ಯಾವ್ದಾದ್ರು ಒಂದು ಒತ್ತಡ ಏನಾರು ಹಾಕಿದ್ದಾರೆ ಸರ್?
ಅವ್ರನ್ನ ನಮ್ಮ ಸಿದ್ದರಾಮಯ್ಯ ಸಾಹೇಬರು, DK Shivakumar ಸಾಹೇಬ್ರೇ ಕೂಡ ಅವರೇ ಅವ್ರನ್ನ ಗುರುತಿಸಿ ಕರೆದು ಅವರು ಬಯಸ್ತಾ ಇದ್ದುದು ಜಂಗಲ್ ಲಾಡ್ಜ್ಗೆ ಅಧ್ಯಕ್ಷರನ್ನಾಗಿ ಮಾಡಿದ್ರು. ನಾವೇನು ಒತ್ತಾಯ ಮಾಡಬೇಕಿಲ್ಲ ನಮ್ಮ ಶಾಸಕರ ಬಗ್ಗೆ, ಅವರ ಕುಟುಂಬ ರಾಜಕೀಯ ಹಿನ್ನೆಲೆ ಅನಿಲ್ ಚಿಕ್ಕಮಾದು ಅವ್ರಿಗೆ ಮತ್ತು ಧ್ರುವನಾರಾಯಣ ಸಾಹೇಬರ ಆಶೀರ್ವಾದ, ಅವರ ಶಿಷ್ಯ ಅಂತ ಎಲ್ರಿಗೂ ಗೊತ್ತು. ಹಾಗಾಗಿ ನಾವ್ಯಾರು ಹೋಗಿ ಏನು ಒತ್ತಾಯ ಮಾಡಬೇಕಾಗಿಲ್ಲ. ನಮ್ಮ ಶಾಸಕರು ಅವರ ಕಾರ್ಯವೈಖರಿ ಎಲ್ಲ ಗಮನಿಸಿ ಹೈಕಮಾಂಡ್ ಅವರಿಗೆ ಮುಂದೆ ಒಳ್ಳೆಯ ಅವಕಾಶ ಕೊಡುತ್ತೆ ಅಂತ ನಾನು.
ತಾಲೂಕಿನ ಮನೆಯ ಮಗ, ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಅನಿಲ್ ಚಿಕ್ಕಮಾದು ಸಾಹೇಬರ ಒಂದು ಹುಟ್ಟುಹಬ್ಬವನ್ನು ಇವತ್ತು ಪಕ್ಷದ ವತಿಯಿಂದ ಅವರ ಅಭಿಮಾನಿಗಳು, ಮುಖಂಡರು, ಕಾರ್ಯಕರ್ತರು ಇವತ್ತು ಭಾಳ ಸರಳವಾಗಿ ನಾವು ಇವತ್ತು ತಾಲೂಕಿನಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಯಾಕಂದರೆ ಶಾಸಕರು ಕ್ಷೇತ್ರದಲ್ಲಿ ಇಲ್ಲದೇ ಇರದ ಕಾರಣ ನಾವು ಇವತ್ತು ಪಕ್ಷದ ವತಿಯಿಂದ ಅವರ ಮುಖಂಡರು, ಅಭಿಮಾನಿಗಳು ಸರಳವಾದ ರೀತಿಯಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಈಗ ತಾನೇ ದೇವಸ್ಥಾನದಲ್ಲಿ ಅವರ ಹೆಸರಿನಲ್ಲಿ ವಿಶೇಷ ಪೂಜೆ ಸಲ್ಲಿಸೋದ್ರ ಮುಖಾಂತರ ನಾವು ಶುರು ಮಾಡಿದ್ದೀವಿ. ನಂತರ ಅಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಅವರ ಒಂದು ಭಾವಚಿತ್ರದ ಹತ್ರ ಕೇಕನ್ನು ಕಟ್ ಮಾಡೋದ್ರ ಮುಖಾಂತರ ನಂತರ ಸಾರ್ವಜನಿಕ ಆಸ್ಪತ್ರೆ ಕೋಟೆ ಹಾಗೆ ಸರಗೂರು ಸಾರ್ವಜನಿಕ ಆಸ್ಪತ್ರೆಗಳಲ್ಲಿ ಹೊರ ರೋಗಿಗಳಿಗೆ ನಾವು ಹಣ್ಣು ಹಂಪಲು ವಿತರಣೆ ಮಾಡ್ತಾ ಇದ್ದೀವಿ. ಹಾಗೆಯೇ ಸರಗೂರು ಐಬಿಲಿ ಎಲ್ಲ ಮುಖಂಡರುಗಳು ಸೇರಿ ಅಲ್ಲೂ ಕೂಡ ಒಂದು ದೊಡ್ಡದಾದ ಕೇಕನ್ನು ಕಟ್ ಮಾಡಿ ನಾವು ಈ ಒಂದು ವಿಜಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಪ್ರತಿ ವರ್ಷನೂ ಕೂಡ ಈ ಅನಿಲ್ ಚಿಕ್ಕಮಾದರ ಹುಟ್ಟುಹಬ್ಬವನ್ನು ಭಾಳ ಭಾಳ ವಿಶೇಷವಾಗಿ ನಾವು ಆಚರಣೆ ಮಾಡ್ತಾ ಇದ್ದೋ. ಕೆಲವೊಂದು ಹಾಡಿಗಳಲ್ಲಿ ಕೆಲವು ಕುಗ್ರಾಮಗಳನ್ನ ತಕೊಂಡು ಒಂದು ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದ್ದೋ. ಆದ್ರೆ ಈ ಬಾರಿ ಶಾಸಕರ ಒಂದು ಆಸೆಯಂತೆ ನಾವು ಈ ಸರಿ ಸರಳವಾಗಿ ಆಚರಣೆ ಮಾಡೋಣ, ನಾ ಈ ಕ್ಷೇತ್ರದಲ್ಲಿ ಇರಲ್ಲ, ನಾನು ಹೊರಗಡೆ ಹೋಗ್ತಾ ಇದ್ದೀನಿ, ಹಂಗಾಗಿ ಈ ಸರಿ ಅದ್ದೂರಿಯಾಗಿ ಆಚರಣೆ ಮಾಡೋದು ಬೇಡ, ಮುಂದಿನ ಬಾರಿ ನಾವು ವಿವಿಧ ಸೇವಾ ಕಾರ್ಯಗಳನ್ನ ಮಾಡೋದ್ರ ಮುಖಾಂತರ, ನಾವು ಸಮಾಜಮುಖಿ ಕೆಲಸಗಳನ್ನ ಮಾಡೋದ್ರ ಮುಖಾಂತರ ನಾವು ಅದ್ದೂರಿಯಾಗಿ ಮಾಡೋಣ, ನಾವು ಒಂದು ಪ್ಲಾನ್ ಹಾಕೊಂಡು ಯೋಜನೆ ಹಾಕೊಂಡು ಅಂತ ಹೇಳಿ ಅವ್ರು ಕರೆ ಕೊಟ್ಟದ ಮೇಲೆಗೆ ಇವತ್ತು ನಾವು ಇವರಿಂದ ಅವರ ಒಂದು ಹುಟ್ಟುಹಬ್ಬವನ್ನ ನಾವು ನಮ್ಮ ಹುಟ್ಟುಹಬ್ಬ ಆಚರಣೆ ಮಾಡೋದಕ್ಕಿಂತ ಹೆಚ್ಚಿನ ಖುಷಿಯಲ್ಲಿ ನಾವು ಆಚರಣೆ ಮಾಡ್ತಾ ಇದ್ದೀವಿ.
ಮೊದಲನೇದಾಗಿ ನಮ್ಮ ಅನಿಲ್ ಚಿಕ್ಕಮಾದು ಸಾಹೇಬರಿಗೆ ತಾಲೂಕಿನ ಜನತೆಯ ಪರವಾಗಿ ಹಾಗೂ ನಮ್ಮ ಯೂತ್ ಕಾಂಗ್ರೆಸ್ ವತಿಯಿಂದ ವಿಶೇಷವಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಇವತ್ತು ಮಾನ್ಯ ಅನಿಲ್ ಚಿಕ್ಕಮಾದು ಸಾಹೇಬರ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ HD ಕೋಟೆಯ ನಮ್ಮ ಪ್ರಾಥಮಿಕ ಶಾಲೆಯಲ್ಲಿ ಇವತ್ತು ನಾವು ಹುಟ್ಟುಹಬ್ಬವನ್ನು ಯೂತ್ ಕಾಂಗ್ರೆಸ್ ವತಿಯಿಂದ ನಮ್ಮ ಅಜಾರವರ ನೇತೃತ್ವದಲ್ಲಿ ಇವತ್ತು ಯೂತ್ ಕಾಂಗ್ರೆಸ್ ವತಿಯಿಂದ ನಾವು ಈ ಹುಟ್ಟುಹಬ್ಬದ ಕಾರ್ಯಕ್ರಮಗಳನ್ನು ಮಾಡ್ತಾಯಿದ್ದೀವಿ. ಹಾಗೆ ಸಾಹೇಬರು ಭಾಳ ಸರಳ ಸಜ್ಜನಿಕೆ ಆದ್ದರಿಂದ ನಾವು ಸರಳವಾಗಿ ಇವತ್ತು ಮಕ್ಕಳಿಗೆ ಪೆನ್ನು ಮತ್ತು ಬುಕ್ಸ್ಗಳನ್ನ ಕೊಡುವ ಒಂದು ಕಾರ್ಯಕ್ರಮ ಇಟ್ಕೊಂಡು ಇವತ್ತು ಕೆಲಸಗಳನ್ನ ಮಾಡ್ತಾಯಿದ್ದೀವಿ. ಮತ್ತು ಸಾಹೇಬರಿಗೆ ಮುಂದಿನ ದಿನ ಸಚಿವ ಸ್ಥಾನ ಸಿಗಲಿ, ಈ ತಾಲೂಕಿನ ಅಭಿವೃದ್ಧಿಗೆ ಹಗಲಿರುಳು ಸಂಸ್ಥೆ ಇರೋದ್ರಿಂದ ಅವ್ರಿಗೆ ಇನ್ನೂ ಉನ್ನತವಾದ ಸ್ಥಾನಮಾನ ಸಿಗಲಿ ಅಂತ ಹೇಳಿ ಆ ಚಿಕ್ಕಮ್ಮ ಚಿಕ್ಕದೇವಿ ತಾಯಿ ಮೇಲೆ ಅವ್ರಿಗೆ ಆಶೀರ್ವಾದ ಸದಾ ಇರಲಿ ಅಂತೇಳಿ ನಾನು.
HD ಕೋಟೆ ತಾಲೂಕಿನ ಜನಪ್ರಿಯ ಶಾಸಕರು, ನಮ್ಮೆಲ್ಲರ ಆತ್ಮೀಯರಾದಂಥ ಅನಿಲ್ ಚಿಕ್ಕಮಾದುರವರ 37ನೇ ವರ್ಷದ ಹುಟ್ಟುಹಬ್ಬದ ಆಚರಣೆಯ ಅಂಗವಾಗಿ ಇವತ್ತು ಬೆಳಗ್ಗೆನಿಂದಲೂ ಕೂಡ HD ಕೋಟೆನಲ್ಲಿ ವರದರಾಜ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆಯನ್ನು ಮಾಡಿಸುವುದರ ಮುಖಾಂತರ ಅವರ ಹುಟ್ಟುಹಬ್ಬವನ್ನು ಸರಳವಾಗಿ, ಯಾಕಂದ್ರೆ ಶಾಸಕರು ನನ್ನ ಹುಟ್ಟುಹಬ್ಬವನ್ನು ಅತ್ಯಂತ ಆಡಂಬರದಿಂದ ನನಗೆ ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲ, ಸರಳವಾಗಿ ಆಚರಣೆಯನ್ನು ಮಾಡಬೇಕು ಅಂತ ಹೇಳಿ ನಮಗೆಲ್ರಿಗೂ ಕೂಡ ಪಕ್ಷಕ್ಕೆ ನಿರ್ದೇಶನವನ್ನು ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಕೂಡ ಸರಳವಾಗಿ ಎಲ್ಲ ಕಾರ್ಯಕರ್ತರು, ಕಾಂಗ್ರೆಸ್ನ ಮುಖಂಡರು ಸೇರಿ ಇವತ್ತು ತಾಲೂಕಿನ ಸರಗೂರು ಮತ್ತು HD ಕೋಟೆ ತಾಲೂಕಿನಲ್ಲಿ ಅವರ ಹುಟ್ಟುಹಬ್ಬವನ್ನು ಸರಳವಾಗಿ ರೋಗಿಗಳಿಗೆ ಹಣ್ಣು ಹಂಪಲವನ್ನ ವಿತರಣೆ ಮಾಡುವುದರ ಮೂಲಕ, ಶಾಲಾ ಮಕ್ಕಳಿಗೆ ನೋಟ್ಬುಕ್ಗಳನ್ನು ಕೊಡುವುದರ ಮುಖಾಂತರ ನಾವು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅವರ ಆ ಹುಟ್ಟುಹಬ್ಬಕ್ಕೆ ಆ ಚಾಮುಂಡೇಶ್ವರಿ ಆಯಸ್ಸು, ಆರೋಗ್ಯ, ಭಾಗ್ಯವನ್ನು ಕೊಡಲಿ. ಜೊತೆಗೆ ಈ ತಾಲೂಕಿನಲ್ಲಿ ಇನ್ನೂ ಹತ್ತಾರು ವರ್ಷಗಳ ಕಾಲ ಸೇವೆ ಮಾಡೋದಕ್ಕೆ ಅವರಿಗೆ ಶಕ್ತಿಯನ್ನ ದೇವತೆ ಕೊಡ್ಲಿ ಅಂತ ಹಾರೈಸುತ್ತಾ ಅವರ ಹುಟ್ಟುಹಬ್ಬಕ್ಕೆ ಶುಭಾಶಯಗಳನ್ನು ಕೊಡುತ್ತಾ ನನ್ನ ಮಾತನ್ನು.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ India first TV subscribe ಮಾಡಿ, ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.